ಡಿ ಕೆ ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಸ್ಥಾನವನ್ನು ಹೇಗೆ ಒದ್ದು ಕಿತ್ಕೋಬಹುದು ಎನ್ನುವುದು ಗೊತ್ತಿದೆ ಎಂದು ವಿಪಕ್ಷ ನಾಯಕ ಆರ್ ಅಶೋಕ್ ಹೇಳಿದ್ದಾರೆ ಹಾಸನ ಜಿಲ್ಲೆಯ ಸಕಲೇಶ್ಪುರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ಕೆ ಶಿವಕುಮಾರ್ಗೆ ಆ ಕಲೆ ಕರಗತವಾಗಿದೆ ಆವಾಗ ಕಾಂಗ್ರೆಸ್ ನೆಲ ಕಚ್ಚುತ್ತೆ ಅಷ್ಟೇ ಎಂದರು ಇನ್ನು ಸಿಎಂ ಬದಲಾವಣೆ ವಿಚಾರದ ಚರ್ಚೆ ಕಳೆದ ಒಂದು ವರ್ಷದಿಂದ ನಡೆಯುತ್ತಿದ್ದು ನವೆಂಬರ್ ಹದಿನೈದು ಅಥವಾ ನವೆಂಬರ್ ಹದಿನಾರರ ಒಳಗೆ ಸಿಎಂ ಬದಲಾಗುತ್ತಾರೆ ನಾನು ಹೇಳಿದ್ದು ಆಗಿಲ್ಲ ಎಂದರೆ ಕಾಂಗ್ರೆಸ್ನಲ್ಲಿ ಜ್ವಾಲಾಮುಖಿ ಸ್ಫೋಟ ಆಗುತ್ತದೆ ಎಂದು ಭವಿಷ್ಯ ನುಡಿದರು ಕೆಲವು ಡಿ ಕೆ ಕುಮಾರ್ ಏನು ರಿಯಾಕ್ಷನ್ ಮಾಡಿದಾರಾ ನೀವು ನೆಗ ಕೇಳಿದ್ರಲ್ಲ ಐದು ವರ್ಷ ಅವರೇ ಸಿಎಂ ಇರ್ತಾರೆ ಅಂತ ಸೈಲೆಂಟಾಗಿ ಹೊರಟ್ರ ಮನುಷ್ಯ ವಿಧಾನಸಭೆಯಲ್ಲಿ ಹೇಳೋದಲ್ಲ ಕೊಟ್ಟಿಲ್ಲ ಅಂದ್ರೆ ಒದ್ದು ಕಿತ್ಕೊಂತೀನಿ ಅಂತ ಡಿ ಡಿಕೇಶಕಮಾರ್ಗೆ ಗೊತ್ತಿದೆ ಒದ್ದು ಕಿತ್ಕೊಳೋದು ಹೇಗೆ ಅನ್ನೋದು ಆ ಕಲೆನೇ ಅವ್ರಿಗೆ ಕರಗತ ಬಂದ್ಬಿಟ್ಟಿದೆ ಅದರಿಂದ ಡಿ ಕೆಮಾರ್ ಸಮಯಕ್ಕೆ ಅದು ಒದ್ದು ಕಿತ್ಕೊಂತಾರೆ ಅವಾಗ ಕಾಂಗ್ರೆಸ್ ನೆಲ ಕಚ್ಚಿದೆ ಅವ್ರ ಪಾರ್ಟಿ ವಿಚಾರ ಅವ್ರು ಏನನ್ನ ಮಾಡ್ಕೊಂಡ್ಲಿ ಇದು ಸರ್ಕಾರ ಆದ್ರೆ ಜನಗಳಿಗೆ ಸಂಬಂಧಪಟ್ಟಿದ್ದು ಅವ್ರ ಪಾರ್ಟಿಯವ್ರದ್ದು ಏನು ನಾನು ಬಗ್ಗೆ ಕಾಮೆಂಟ್ ಮಾಡ್ತಾರೆ ಸರ್ಕಾರ ಎಲ್ಲಿದೆ ಸರ್ಕಾರ ಔಟ್ ಇದೆ ಪ್ರತಿ ಸಿ ಸಿಎಂ ಇರ್ತಾರೋ ಹೋಗ್ತಾರೋ ಈಗ ತರ ಇದು ಒಂದು ವರ್ಷದಿಂದ ನಡೀತಾ ಇದೆ ಇವತ್ತಿಂದ ಅಲ್ಲ ಮತ್ತೆ ನನಗೆ ಗೊತ್ತಿರೋ ಪ್ರಕಾರ ನಾನು ಹಳೇ ವಿರೋಧ ಪಕ್ಷದ ನಾಯಕನಾಗಿ ನನಗೂ ಮಾತೇ ನವಂಬರ್ ಈಸ್ ಅ ಡೆಡ್ ಲೈನ್ ನವಂಬರ್ ಒಳಗಡೆ ನಾನು ಹೇಳ್ದಲ್ಲ ಹದಿನೈದು ಹದಿನಾರು ಒಳಗಡೆ ಹಂಡ್ರೆಡ್ ಪರ್ಸೆಂಟ್ ಟ್ರಾನ್ಸ್ಫರ್ ಆಗೋದು ನಿಜ ಆಗಿಲ್ಲ ಅಂದರೆ ಜ್ವಾಲಾಮುಖಿ ಕಾಂಗ್ರೆಸ್ನಲ್ಲಿ ಸರ್ಕಾರದಲ್ಲಿ ಜ್ವಾಲಾಮುಖಿ ಸ್ಫೋಟ ಆಗಿ ಬೆಂಕಿ ಆರಿಸೋಕ್ಕೆ ಫೈರ್ ಇಂಜನ್ಗಳೇ ಸಾಕಾಗಲ್ಲ ಅದಕ್ಕೆ ಫೈರ್ ಇಂಜನ್ ಹುಡುಕಿ ಅಂತೇಳಿ ನಾನು ಕಾಂಗ್ರೆಸ್ ಅವ್ರಿಗೆ ಹೇಳ್ತಾ ಇದ್ದೀನಿ ಫೈರ್ ಅವ ತರಿಸ್ಕೊಂಡು ಈಗಲೇ ರೆಡಿ ಮಾಡ್ಕೊಂಡಿರಿ ಪ್ರಳಯ ಅಂತೂ ಹಾಗೆ ಆಗ್ತೈತೆ ವಾಲ್ಕೇನ್ ಅವತ್ತು ಸಿಡಿ ಹೇಳ್ತೈತೆ ಅದರಿಂದ ಆ ಸಂದರ್ಭದಲ್ಲಿ ನಿಮಗೆ ಫೈರ್ ಇಂಜನ್ ಅವಶ್ಯಕತೆ ಇರ್ತದೆ